ಎಲ್ಲರಿಗೂ ನಮಸ್ಕಾರ. ಮನೋಜ್ಞ ಪ್ರತಾಪ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬನ ಚಿಕ್ಕದಾಗಿ ಚುಕ್ಕವಾಗಿ ಆಚರಿಸಿದ್ದೇವೆ. ಮೊದಲಿಗೆ ದೇವ್ರ ಕಾರ್ಯ ಮಾಡುವ ಮೂಲಕ ಆಚರಿಸಲಾಯಿತು. ದೇವ್ರ ಮುಂದೆ ಬೇವು ಬೆಲ್ಲನಿಟ್ಟು ಪೂಜೆ ಮಾಡಲಾಯಿತು. ನಾನು ಸ್ವಲ್ಪ ಕಹಿಗಿಂತ ಸ್ವಲ್ಪ ಸಿಹಿ ಇರಲಿ ನಮ್ಮ ಜೀವನದಲ್ಲಿ ಅಂತ ಕೇಳಿಕೊಂಡೆ. ನಂತರ ನಮ್ಮ ಮನೆ ಈಗ ನಮ್ಮಮ್ಮನ ಮನೆಗೆ ಹೊರಟಿದ್ವಿ. ಅಲ್ಲಿ ನನ್ನ ಮಗಳು ಮುದ್ದಾದ ಮಾತನ್ನ ಸ್ವಲ್ಪ ಕೇಳಿ.
ಮನೆ.
ತಿನ್ನು. ಥೂ ಬ್ಯಾ, ಮತ್ತೆ ಯಾಕೆ ತಿಂತಾ ಇದೀಯಾ? ತಿನ್ಬೇಡ. ನನಗಳಿಗೆ ಐಸ್ ಕ್ರೀಮ್ ತೊಗೊಳಕ್ಕೆ ಇಷ್ಟ ಇಲ್ಲ. ಅದು ತುಂಬ ಶುಗರ್ ಇರುತ್ತೆ. ಶುಗರ್ ಮಕ್ಕಳ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದರೂ ಅವಳು ಕೇಳಲ್ಲ, ತಿನ್ನಲೇಬೇಕು ಹಠ. ಬಟ್ಟೆ ಬಿಚ್ಚಾಕು, ಹೊಸ ಬಟ್ಟೆ. ಏ ಬಿಚ್ಚೆ. ಮನೇಲಿ ಇದೇನು ಕಾಡಾ? ಇವಳು ಮುದ್ದು ಮಾತು ಕೇಳಿದ್ಮೇಲೆ ನಮ್ಮ ಮನೆಯಲ್ಲಿ ಈಗ ಸಿಹಿನ ಮಾಡಿದ್ದೀವಿ. ಹೇಗೆಲ್ಲ ಮಾಡಿದೆ ಅಂತ ತೋರಿಸ್ತೀನಿ. ಮೊದಲಿಗೆ ಕ್ಯಾರೆಟ್ನ ಬೇಯಿಸ್ಕೋಬೇಕು ನೀರಲ್ಲಿ ಹಾಕಿ. ತದನಂತರ 1 ಅವರ್ ಅಕ್ಕಿನ ನೆನೆಸಿ ಇನ್ನೊಂದು ಬೌಲಲ್ಲಿ ತೊಳೆದ್ಬಿಟ್ಟು ಅದನ್ನು ಈಗ ನೀಟಾಗಿ ತೊಳಿಬೇಕು. ನಂತರ ಅದನ್ನು ನೀರನ್ನು ಸೋಸಿ ಜಸ್ಟ್ ಹಾಗೆ ಅಕ್ಕಿನ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ನಾನು ಜಾರ್ಗೆ ಅಕ್ಕಿನ ಹಾಕ್ತಾಯಿದ್ದೀನಿ. ಇದು 1 ಅವರ್ ನೆನೆಸ್ಬೇಕು. ತದನಂತರ ವಾಶ್ ಮಾಡಿ ನಾವು ಅಕ್ಕಿನ ಹಾಕಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಗ್ರೈಂಡ್ ಮಾಡಿದ ನಂತರ ಇದು ಪುಡಿ ಪುಡಿಯಾಗಿರಬೇಕು. ನೋಡಿ, ಸ್ವಲ್ಪ ಇನ್ನು ಹಾಕ್ತಾಯಿದ್ದೀನಿ. ಅದು ಪುಡಿ ಅಂತ ಹೇಳಿದ್ರೆ ನಾವು ಈಗ ಅಕ್ಕಿ ನುಚ್ಚಾಗುತ್ತಲ್ಲ ಆ ಥರ ಆಗಬೇಕು. ನೋಡಿ, ಈ ಥರ ಅಕ್ಕಿ ನುಚ್ಚಾಗಿರುತ್ತಲ್ಲ ಆ ಥರ ಆಗಬೇಕು. ಸ್ವಲ್ಪ ಡ್ರೈ ಆದಾಗ ಇದು ಪುಡಿ ಪುಡಿಯಾಗಿ ಕಾಣುತ್ತೆ. ಇದನ್ನು ಒಂದು ಬೌಲ್ಗೆ ಎತ್ತಿಟ್ಕೊತೀನಿ. ಅದಾದಮೇಲೆ ಇಲ್ಲಿ ಕ್ಯಾರೆಟ್ ಬೇಯೋಕೆ ಇಟ್ಟಿದ್ವಿ. ಇದು ಸ್ವಲ್ಪ ಸಾಫ್ಟಾಗಿರುತ್ತೆ. ಈ ಸಾಫ್ಟಾಗಿರೋ ಕ್ಯಾರೆಟ್ನೂ ಸಹ ನಾವೇನು ಮಾಡಬೇಕು, ನೀರನ್ನೆಲ್ಲ ಸೋಸಿಬಿಟ್ಟು ಆ ಕ್ಯಾರೆಟ್ನೂ ಸಹ ನಾವು ಗ್ರೈಂಡಿಗೆ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಬೇಕಾಗತ್ತೆ. ಅದನ್ನು ಅಷ್ಟೇ, ಏನಷ್ಟು ಸ್ಮೂತಾಗಿ ಗ್ರೈಂಡ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ತರಿ ತರಿಯಾಗೇ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ನಾವೀಗ ಎಲ್ಲನೂ ಕ್ಯಾರೆಟ್ನ ಬೇಯಿಸಿರೋ ಕ್ಯಾರೆಟ್ನ ಹಾಕಿ ಈಗ ಗ್ರೈಂಡ್ ಮಾಡಿ ಈ ರೀತಿ ಎರಡೂ ಸಹ ಈ ರೀತಿ ಹದದಲ್ಲಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಸೊ ಈಗ ಸ್ವೀಟ್ಗೆ ಎರಡೂ ಸಹ ರೆಡಿಯಾಗಿದೆ. ಇದನ್ನು ಎತ್ತಿಟ್ಕೋಬೇಕು. ನೆಕ್ಸ್ಟು ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಒಂದು ಬೌಲ್ನ ಇಡಬೇಕು. ಯಾವ್ದಾದ್ರು ಸ್ಟೀಲ್ ಪಾತ್ರೆ ಇಡಿ. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಅದು ಚಿಕ್ಕ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿನ ಹಾಕಿ ಹುರಿದ್ಬಿಟ್ಟು ನಾನು ಸ್ವಲ್ಪ ಬ್ರೌನಿಷ್ ಬರೋವರೆಗೂ ಫ್ರೈ ಮಾಡ್ತೀನಿ. ಅದನ್ನು ಪಕ್ಕಕ್ಕೆ ಒಂದು ಪ್ಲೇಟ್ಗೆ ಎತ್ತಿಡ್ತೀನಿ ಸಪ್ರೇಟಾಗಿ. ಮತ್ತು ನೋಡಿ ಆಗಿದೆ ಇವಾಗ ಬ್ರೌನಿಷು. ಒಂದು ಪಾತ್ರೆಗೆ ಎತ್ತಿಟ್ಟು ಮತ್ತೆ ಅದೇ ಬೌಲ್ಗೆ ಹಾಲನ್ನ ಹಾಕ್ತೀನಿ. ನಾನಿಲ್ಲಿ ಅರ್ಧ ಲೀಟರ್ ಹಾಲು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಕನ್ಸಿಸ್ಟೆನ್ಸಿಗೆ ನೀವು ಹಾಲನ್ನ ತೊಗೋಬೋದು. ಸೊ ನಾನಿಲ್ಲಿ ನಮ್ಮ ಮನೆಗೆ ಇಬ್ಬರು ಮೂರು ಜನ ಇರೋದ್ರಿಂದ ನಾನು ಒಂದು ಅರ್ಧ ಲೀಟ್ರು ಹಾಲನ್ನ ತೊಗೊಂಡಿದ್ದೀನಿ. ಅರ್ಧ ಲೀಟ್ರ್ ಅದು ಸ್ವಲ್ಪ ಗಟ್ಟಿ ತಿಕ್ಕಾಗೋವರೆಗೂ ಸ್ವಲ್ಪ ಹಾಗೆ ಬೇಯಿಸಬೇಕಾಗತ್ತೆ. ಅದೇ ರೀತಿ ಎಲ್ಲ ಬೇಯಿಸಿ ಸ್ವಲ್ಪ ಸಾಲ್ಟ್, ಯಾವತ್ತೂ ನಾವು ಸ್ವೀಟ್ ಮಾಡುವಾಗ ಚೂರು ಸಾಲ್ಟ್ ಚಿಟಕಿ ಅಷ್ಟೇ, ಜಾಸ್ತಿ ಹಾಕಬಾರ್ದು. ಹಾಕಿದಾಗ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ 2 ಏಲಕ್ಕಿನ ಜಜ್ಜಿ ಹಾಕಿ ಪುಡಿ ಮಾಡಿ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಬೇಯಿಸಿ ಅದು ಸ್ವಲ್ಪ ಹಾಲು ಸ್ವಲ್ಪ ಸುಂಡಬೇಕು, ಅಲ್ಲಿವರೆಗೂ ಬೇಯಿಸಬೇಕು. ಹಬ್ಬ ಎಲ್ಲರ ಮನೆಯಲ್ಲೂ ಸಹ ಹಬ್ಬ ಇರುತ್ತೆ. ಹಬ್ಬದಲ್ಲಿ ಸಿಹಿ ಮಾಡೋದು ತುಂಬ ಇಂಪಾರ್ಟೆಂಟು. ನೋಡಿ, ನಾನು ಇಲ್ಲಿ ಸಕ್ಕರೆನ ಒಂದು 5 ಸ್ಪೂನ್ ಸಕ್ಕರೆ ಹಾಕ್ತೀನಿ. ನಿಮ್ಗೆ ಎಷ್ಟು ಟೇಸ್ಟಿಗೆ ಬೇಕು ಅಷ್ಟು ತಕ್ಕನಾಗಿ ನೀವು ಸಕ್ಕರೆ ಹಾಕ್ಬೋದು. ನಾನಿಲ್ಲಿ 5 ಸ್ಪೂನ್ ಹಾಕಿದ್ದೀನಿ. ನಂಗೆ ಸ್ವಲ್ಪ ಶುಗರ್ ಮೀಡಿಯಮ್ ಇರಬೇಕು, ಅತಿ ಹೆಚ್ಚು ಇಷ್ಟ ಆಗಲ್ಲ, ಅತಿ ಕಡಿಮೆನೂ ಇಲ್ಲ. ಈಗ ಶುಗರೆಲ್ಲ ಕರಗಿದ ಮೇಲೆ ನಾವು ಅದಕ್ಕೆ ಏನು ಡ್ರೈ ಮಿಕ್ಸಿ ಮಾಡ್ಕೊಂಡಿದ್ವಿ ಅಕ್ಕಿ, ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಇದು ಅಕ್ಕಿ ಆಗಿರೋದ್ರಿಂದ ಅದು ಸ್ವಲ್ಪ ರೈಸ್ ಬೆಂದ ಮೇಲೆ ಅನ್ನದ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಸೊ ನಾವೇನು ಮಾಡಬೇಕು, ಜಾಸ್ತಿ ಕೈ ಹಾಕಿ ಹಂಗೆ ತಿರುಗಬೇಕು. ತಿರುಗ್ತಾ ಇದ್ದಾಗ ಅದು ಒಂದು ಮೀಡಿಯಮ್ ಇದಕ್ಕೆ ಬರುತ್ತೆ. ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಅದಾದಮೇಲೆ ಕ್ಯಾರೆಟ್ ಹಾಕ್ತೀನಿ, ಗ್ರೈಂಡ್ ಮಾಡಿರೋಂಥ ಕ್ಯಾರೆಟ್ನ ಹಾಕಿ ಅದೇ ಥರನೇ ಮಿಕ್ಸ್ ಮಾಡಬೇಕು. ಎರಡು ಸೇರಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸಬೇಕು. ಈ ಕನ್ಸಿಸ್ಟೆನ್ಸಿಗೆ ನಾವು ಬೇಯಿಸ್ಕೊಳ್ಬೇಕು. ನೋಡಿ, ಈ ರೀತಿ ನಾವು ಎರಡನ್ನೂ ಹಾಕಿ ಈ ರೀತಿ ಬರಬೇಕು. ಸೊ ಆಗ ಕ್ಯಾರೆಟ್ ಪಾಯಸ ರೆಡಿಯಾಗಿರುತ್ತೆ. ನೋಡಿ, ಲಾಸ್ಟಲ್ಲಿ ನಾನು ಸ್ವಲ್ಪ ಬಾದಾಮಿ ಪೌಡ್ರನ್ನ ಹಾಕ್ತೀನಿ. ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು. ಎಕ್ಸ್ಟ್ರಾ ಟೇಸ್ಟ್ಗೆ ಬಾದಾಮಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ಫೈನಲಿ ನಾವು ಫ್ರೈ ಮಾಡಿಟ್ಕೊಂಡಿದ್ದಂಥ ದ್ರಾಕ್ಷಿ ಗೋಡಂಬಿನ ಸಹ ಹಾಕಿ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಬೇಯಿಸ್ಕೊಳ್ಬೇಕು. ಸೊ ಫೈನಲಿ ಕ್ಯಾರೆಟ್ ಅಕ್ಕಿ ಪಾಯಸ ರೆಡಿಯಾಗಿದೆ. ಸೊ ಈ ಪಾಯಸ ಇಷ್ಟ ಆಗಿದ್ದರೆ ನಿಮಗೆಲ್ಲ ದಯವಿಟ್ಟು ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದ ನಾವು ಮಾಡ್ಬೋದು, ಆರೋಗ್ಯಕ್ಕೂ ಒಳ್ಳೆಯದು. Thank you.